ಅವ್ರ ಹೆಣ್ಮಕ್ಳಿಗೆ ಚಪ್ಪಾಳೆ ತಟ್ಟಿ ಅಂತ ಹೇಳ್ತಾರೆ, ಯಾವ ಸಂಭ್ರಮಕ್ಕೆ ಅಂತ ಗೊತ್ತಾಗಿಲ್ಲ.
ಏನಿಲ್ಲ ಪಾಪ, ಎಲ್ಲ ಸೀರಿಯಲ್ ಬಿಟ್ಬಿಟ್ಟು ಬಂದು ಆರಾಮಾಗಿ ಕೂತವರೆಲ್ಲ ಕಾರ್ಯಕ್ರಮ ನೋಡ್ತಾ ಅದಕ್ಕೆ. ಹಾ
ಆ, ಸರಿ, ಹಂಗಾದ್ರೆ ಎಲ್ಲ ಹೆಣ್ಮಕ್ಳು ಜೋರ್ ಚಪ್ಪಾಳೆ ಬಿಡ್ರಿ. ಈ ಗಂಡ್ಮಕ್ಳಿಗೆ ಪಾಪ ಅವರು ದೊಡ್ಡ ಸಾಧನೆ ಮಾಡ್ಕೊಂಡ್ ಬಂದಿದ್ದಾರೆ ಪಾಪ.
ಯಾಕೆ ಯಾಕೆ ಗಂಡ್ ಮಕ್ಳಿಗೆ ಯಾಕೆ ಚಪ್ಪಾಳೆ?
ನಾವು ಬರೀ ಸೀರಿಯಲ್ ನೋಡೋದ್ ಬಿಟ್ಟು ಬಂದಿದೀವಿ, ನೀವು ಬಾರ್ ಬಿಟ್ಟು ಬಂದಿದ್ದೀರಲ್ಲ, ಈ ಗಂಡ್ಮಕ್ಳೆಲ್ಲ ಇದೀರಲ್ಲ, ನೀವು ಸಾಧನೆ ಕಣ್ರಪ್ಪ ಇವತ್ತಿಂದ.
ಯಾವ್ದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಆ?
ನಾವು ಬಾರ್ ಬಿಟ್ಬಿಟ್ಟು ಬಂದಿಲ್ಲ, ಬಾರಲ್ಲಿ ಒಂದೊಂದು ಬಿಟ್ಕೊಂಡೇ ಬಂದಿದ್ದೀವಿ ಕಾರ್ಯಕ್ರಮ.
ಮತ್ತೆ
ನಾವು ಹೊಟ್ಟೆಗೆ ಮೋಸ ಮಾಡಲ್ಲ ನಾವು.
ಅದ್ಭುತ, ಬಹಳ ಖುಷಿ ಆಯ್ತು ಇಲ್ಲಿ ಬಂದು. ಬಟ್ ಆದ್ರೆ ಈ ಹೆಣ್ಮಕ್ಳೆಲ್ಲ ಏನು ಗೊತ್ತಾ, ನಾವು ಒಂದ್ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂದ್ರೆ ಸುಮ್ನೆ ಹಂಗೆ ಏ ಹೌದು ಇವತ್ತು ಕಾರ್ಯಕ್ರಮ ಇದೆ ಬನ್ನಿ ಹೋಗು, ಇಲ್ಲ ಅಣ್ಣ, ನಾವು ಒಂದು ವಾರ ಆಗಿರುತ್ತಣ್ಣ ಈ ಕಾರ್ಯಕ್ರಮದ್ದು. ನೀವು ಪೋಸ್ಟರ್ ಹಾಕ್ತಿರ್ತೀರೋ ಇಲ್ವೋ ಗೊತ್ತಿಲ್ಲ, ಇಷ್ಟ ಗೊತ್ತಾಗ್ತಿದಂಗೆ ನಾವು ಒಂದ್ ವಾರದಿಂದ ಯಾವ ಸೀರೆ ಉಟ್ಕೊಳ್ಳಿ, ಯಾವ ಇಯರಿಂಗ್ಸ್ ಹಾಕೊಳ್ಳಿ, ಯಾವ ಬಟ್ಟೆ ಹಾಕೊಳ್ಳಿ ಅಂತ ಯೋಚನೆ ಮಾಡಿರ್ತೀವಿ, ಕರೆಕ್ಟಾ? ನೋಡಿ ಸರ್ ಎಷ್ಟು ಅಂದವಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮೆಲ್ಲ ಹೆಣ್ಮಕ್ಳಿಗೂ ದೃಷ್ಟಿ ಆಗ್ಬಿಡುತ್ತೆ ಕಣ್ರಪ್ಪ.
ಅಲ್ಲ, ನೀವೆಲ್ಲ ಅಷ್ಟೆಲ್ಲ ಹಾಕೊಂಡ್ ಬಂದು ಅಂದವಾಗಿ ಕಾಣಿಸ್ಬೇಕು. ಬರೀ ನಾವು ನಮ್ಮ ಬಾವುಟ ಹಾಕೊಂಡ್ ಬಂದು ನಾವು ಇಷ್ಟೊಂದು ಅಂದವಾಗಿ ಕಾಣಿಸ್ತಾ ಇದೀವಿ, ಅದಕ್ಕಿಂತ ಇನ್ನೇನ್ ಬೇಕು ನಮ್ಗೆ? ನೀವಾದ್ರೂ ಬೆಳಗ್ಗೆ ಹೋಗಿ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಬರ್ಬೇಕು. ನಾವು ಬೆಳಗ್ಗೆ ಲೈಫ್ ಬೈ ಸೊಪ್ಪು ಹಾಕೊಂಡು ಮುಖ ತೊಳ್ಕೊಂಡ್ ಬಂದ್ರೆ ಶಾರುಖ್ ಖಾನ್ ತರ ಕಾಣಿಸ್ತೀವಿ. ಹಾ, ಅದ ಅಕ್ಕನ್ಗೂ ಗೊತ್ತು ನೋಡಲ್ಲಿ.
ಆದ್ರೂ ನೀವು ಹೆಣ್ಮಕ್ಳಿಗೆ ಪೂಜೆ ಮಾಡ್ಬೇಕು. ಭಾರತ್ ಮತ್ತೆ ಹೆಣ್ಮಗು ತಾನೆ, ಕಡೆಗೆ ನಮ್ಮ ಹತ್ರನೇ ಬರ್ಬೇಕು ನೀವು.
ಏನ್ ಮಾಡಕ್,
ಏನಾದ್ರೂ ಬೇಡ್ಕೋಬೇಕಾದ್ರೂ ನಮ್ಮ ಹತ್ರನೇ ಬರ್ಬೇಕು.
ಎಲ್ಲ ನಮ್ಮ ಹಣೆ ಬರ, ಏನು ಮಾಡಕ್ಕಾಗಲ್ಲ. ನ್ಯಾಯಾಲಯದಲ್ಲೂ ನಮ್ಗೆ ನ್ಯಾಯ ಇಲ್ಲ. ಯಾಕೆ?
ಏಕೆ
ಅಲ್ಲೂ ನ್ಯಾಯ ದೇವತೆ ಅಂತ ಕರೆಯೋದು, ನ್ಯಾಯ ದೇವತೆ ಅಂತ ಎಲ್ಲೂ ಕರೆಯಲ್ಲ. ನಮ್ ಕಣ್ಣು ಬಟ್ಟೆ ಕಟ್ಬಿಟ್ಟು
ಆದ್ರೂ ಯಾರು ಹೆಣ್ಮಕ್ಳು ಏನು ಬೇಜಾರ್ ಮಾಡ್ಕೋಬೇಡಿ. ನಾವು ಪ್ರತಿ ಸಲನು, ಈ ಸಲನು, ಹೋದ್ ಸಲನು, ಇನ್ ಮುಂದಿನ ಸಲನು, ಮುಂದಿನ ವರ್ಷಗಳಲ್ಲೂ ಯಾವತ್ತಿದ್ರೂ ಹೆಣ್ಮಕ್ಳದೇ ಮೇಲುಗೈ. ಅದು ಓದೋದ್ರಲ್ಲಾದ್ರೂ ಸೈ ಅಥವಾ ಸಂಸಾರ ನಡ್ಸೋದ್ರಲ್ಲಾದ್ರೂ ಸೈ. ಏನಂತೀರಾ ಅಣ್ಣ? ನೀವು ನೋಡಿದಿರಾ ಎಸ್ ಎಸ್ ಎಲ್ ಸಿ ಇಲ್ಲ ಪಿ ಯು ಸಿ ರಿಸಲ್ಟ್ ನೋಡಿ ಅಣ್ಣ, ಈ ಗಂಡ್ಮಕ್ಳ ಪಾಪ ಬಾತ್ರೂಮ್ ಹಿಂದೆಗಡೆ ಬಚ್ಚಿಟ್ಕೊಂಡಿರ್ತಾರಣ್ಣ. ಯಾಕೆ ಅಂದ್ರೆ ಪಾಪ ಅವ್ರದ್ದು ಮಾರ್ಕ್ಸ್ ತೋರ್ಸಕ್ಕಾಗಲ್ಲ ಅಣ್ಣ, ಎಲ್ಲ ಫೋನ್ ನಂಬರ್ ತರ ಇರುತ್ತೆ. ನಾವ್ ಹಂಗಲ್ಲ ಅಣ್ಣ, ನಾವು ಮುಖ ತೋರ್ಸೋದಿರ್ಲಿ, ನಮ್ಮ ಫೋಟೋ ಆಲ್ರೆಡಿ ನ್ಯೂಸ್ ಪೇಪರ್ ಅಲ್ಲೇ ಬರುತ್ತೆ.
ಏನಂತ ಕಾಣೆಯಾಗಿದ್ದಾರೆ ಹುಡುಕಿ ಕೊಡಿ ಅಂತ.
ನೈನ್ಟೀನ್ ನೈಂಟಿ ನೈನ್ ಪಾಯಿಂಟ್ ನೈನ್ ತೆಗಿಯೋದು ನಾವೇ ಹೆಣ್ಮಕ್ಳು. ಓದೋದ್ರಲ್ಲಿ ಹೆಣ್ಮಕ್ಳು ಯಾವತ್ತಿದ್ರು ಮೇಲುಗೈ. ಎಲ್ಲ ಹೆಣ್ಮಕ್ಳು ಮೇಲ್ ಕೈ ಎತ್ತಿ ಪ್ಲೀಸ್. ಬಹಳ ಖುಷಿ ಹೆಮ್ಮೆಯಿಂದ ಹೇಳ್ಕೊಳ್ಳೋಣ ನಾವು.
ಏ ಎಷ್ಟು ಮೇ
ಅಕ್ಕ ನೀನು ಕೈ ಎತ್ತು, ಅವನೇನ್ ಮಾರ್ಕ್ಸ್ ಕಾರ್ಡ್ ತಂದು ತೋರ್ಸಂತ ಏನ್ ಕೇಳಲ್ಲ, ಎತ್ತು ಪರವಾಗಿಲ್ಲ. ನೈಂಟಿ ನೈನ್
ಓ ಎಷ್ಟು ಮೇಲುಗೈಗಳಿದ್ದಾವೆ. ಸೂಪರ್ ಸೂಪರ್.
ನೋಡು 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 ಅಲ್ಲಿ ನೋಡು.
ಅಣ್ಣ ನೋಡ್ ನೋಡ್ಕೊ ನೋಡ್ಕೊ, ಎರಡೇ ಎರಡು ವರ್ಷ ಕೈಗಳ ಕೈಯಲ್ಲಿ ಪಾತ್ರೆ ತೊಳಿತಾ ಇರ್ತಾವ, ಬಂಡೆ ಹೋಗಿತಾ ಇರ್ತಾವ. ಇವಳು ಮೇಲುಗೈ ಅಂತ ನಮ್ಮ ಮನೇಲಿ ಒಂದು ವರ್ಷ ಪಾತ್ರೆ ತೊಳಿತಾಳೆ. ಆಕ್ಚುಲಿ ನೀವು ಫಸ್ಟ್ ಕ್ಲಾಸ್ ಬರೋದಕ್ಕೆ ನಮ್ಮಪ್ಪ ಕಾರಣ.
ನಾವು ಕಣ್ಣಿಗೆ ಎಣ್ಣೆ ಎಣ್ಣೆ ಬಿಟ್ಕೊಂಡು ಓದೋದು, ನಿಮ್ಮಪ್ಪ ಏನ್ ಮಾಡಿದ್ರು?
ನಾವು ಮುಚ್ಕೊಂಡು ಗಂಡು ಮಕ್ಳು ಮನೇಲಿ ಓದ್ತಾ ಇರ್ತೀವಿ.
ಹಾ
ನಮ್ಮಪ್ಪ ಗದೆ ತವಿಂದ ಬಂದ್ಬಿಟ್ಟು ಆ ಪಕ್ಕದ ಮನೆ ತರಾಜನ್ ಒಳ್ಳೆ ಚೆನ್ನಾಗಿ ಓದ್ತಾಳೆ, ಆ ಪಕ್ಕದ ಮನೆ ತರಾಜನ್ ಒಳ್ಳೆ ಚೆನ್ನಾಗಿ ಓದ್ತಾಳೆ ಅಂತ ಇರ್ತಾನೆ. ನಾ ತರಾಜನ್ ನೋಡ್ಕೊ ಕೂತ್ಕೊತೀನಿ, ಅವಳು ಪಾಸ್ ಆಗೋತಾಳೆ, ನಾವು ಫೇಲ್ ಆಗೋತೀವಿ. ಆಕ್ಚುಲಿ ನಮ್ಮಪ್ಪ ಸರಿಗಿಲ್ಲ.
ಏ ಯಾಕೋ?
ಅದೇ ಹಿಂಗ್ ಬೈದು ಬೈದು.
ಆದ್ರೂ ಅಕ್ಕ ಪಾಪ ಎಲ್ಲೋ ಕೇಳಿದ್ದೆ, ಈ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗಿಂತ ಜಾಸ್ತಿ ಧೈರ್ಯ.
ಏ ಅಫ್ಕೋರ್ಸ್ ಯಾ, ಹಾ ಹೌದು, ಹುಲಿಗಳು ನಾವು, ಗಂಡು ಮೆಟ್ಟಿದ ನಾಡು, ಆ ಥರ ಎಲ್ಲ ಇಲ್ವಾ?
ಹೌದಾ? ಹುಲಿ ಹುಲಿ ಅಂತ ಎಲ್ಲ ಬಹಳ
ಹಂಗೆ
ಇತ್ತು ಇತ್ತು ಕಣಕ್ಕ. ನಾನು ಹಿಂಗೆ ಅನ್ಕೊಂಡೆ ಮದ್ವೆ ಆದ ಕಣಕ್ಕ. ಮದ್ವೆ ಆದ್ಮೇಲೆ ಗೊತ್ತಾಗಿದ್ದಿತ್ತು ಪಟಾಕಿ ಅಂತ.
ಕರೆಕ್ಟಾಗಿ ಹೇಳು, ದೊಡ್ಡ ದೊಡ್ಡವ್ರು ಬಂದವ್ರೆ ಜಗಪ್ಪ ಟೂಸ್ ಪಟಾಕಿ ಅಂತ ತಿಳ್ಕೊಂಡು ಆಮೇಲೆ ನನ್ಗೆ ಅದ
ಅಲ್ಲ ಅಲ್ಲ, ಹಂಗಲ್ಲ ಹಂಗಲ್ಲ, ಪಾಪ ಅವ್ರಿಗೂ ಅನುಭವ ಆಗಿರುತ್ತೆ. ಅಕ್ಕ ನೀನು ಬೆಸ್ಟ್ ಎಕ್ಸಾಂಪಲ್ ಕಣಕ್ಕ. ಈಗ ಹೆಣ್ಣೋಡೋ ಶಾಸ್ತ್ರ ಇದೆ ಅಲ್ವಾ ಅಕ್ಕ, ಹೆಣ್ಣೋಡೋ ಶಾಸ್ತ್ರದಲ್ಲಿ ಇವನು ಎಷ್ಟ್ ಜನ ಕರ್ಕೊಂಡ್ ಬಂದಿರ್ಬೋದು?
ಹೇಳ್ತೇನ.
ನೂರೈವತ್ತು ಜನ ಕರ್ಕೊಂಡ್ ಬಂದಿದ್ರೆ ಕಣಕ್ಕ. ಅದೇ ನಾನು ಕಣಕ್ಕ ಮದ್ವೆ ಆಗಿ ಇವ್ರ ಮನೆಗೆ ಹೊಸಲು ದಾಟಿ ಹೋಗ್ಬೇಕಾದ್ರೆ ನನ್ನ ಜೊತೆ ಯಾರು ಇರ್ಲಿಲ್ಲ ಕಣಕ್ಕ, ನಾನೊಬ್ಳೆ ಕಣಕ್ಕ. ಹೆಣ್ಮಗು ಧೈರ್ಯವಾಗಿ ಕಾಲಿಟ್ಟಿನಿ ಇವ್ರ ಮನೆಗೆ. ಅದು ಹೆಣ್ಮಗ್ಳು ತಾಕತ್ತು ಅಂದ್ರೆ. ಆ ತಾಕತ್ ನಿಮ್ಗಿದ್ಯಾ?
ಬರೋದೇನೋ ಬಂದೆ, ಬದ್ ಬತ್ತಿದಂಗೆ ನಮ್ಮ ಅಪ್ಪ ಅಮ್ಮನ ರುದ್ರಾಶ್ರಮ ಬಿಟ್ಬಿಟ್ಟೆ.
ಅಲ್ಲ ಅಕ್ಕ, ಇದಂತೂ ನನ್ಗೆ ಅರ್ಥ ಆಯ್ತಲ್ಲ. ಅಪ್ಪ ನಿನ್ಗೆ ಕುಡಿಯೋದ್ ಬಿಡು ಅಂದ ಬುಟ್ಟ, ಸಿಗರೇಟ್ ಸೇದೋದ್ ಬಿಡು ಅಂದ ಬುಟ್ಟ, ಅದೇನೋ ತಿಂತಿ ಏನದು?
ಬಿಡಲ್ಲ ಬಿಡಲ್ಲ. ವಿಮಲ್
ಓ ಕಣಕಣದಲ್ಲೂ ಕೇಸರಿ, ಅದ್ ತಿನ್ನೋದ್ ಬಿಡು ಅಂದ ಬುಟ್ಟ, ಅಪ್ಪ ಅಮ್ಮನ್ ಬಿಡು ಅಂದ ತಕ್ಷಣ ಹೆಂಗ್ಲ ಬುಟ್ಟೆ, ಹೆಂಗ್ಲ ಬುಟ್ಟೆ ನೀನು?
ಹಾ ಇಲ್ಲ, ಸಿಗರೇಟ್ ಬಿಡು ಅನ್ನೋದನ್ನ ಹೆಣ್ಮಕ್ಳು ಗೇಟ್ ಹತ್ರ ಹೇಳ್ತೀರ, ಎಣ್ಣೆ ಬಿಡು ಅನ್ನೋದನ್ನ ಹಾಲ್ ಹತ್ರ ಹೇಳ್ತೀರ, ಅಪ್ಪ ಅಮ್ಮನ್ ಬಿಡು ಅನ್ನೋದನ್ನ ಬೆಡ್ರೂಮಲ್ಲಿ ಹೇಳ್ತೀರ.
ಹೌದು ಹೌದು. ಹೌ ಆ
ಅದಿದೆಯಲ್ಲ ಸರ್ ನಮ್ಗೆ, ನಮ್ ಪ್ರಾಬ್ಲಮ್ಮೇ ಅದು. ಹಾಳಾಗ್ ಹೋಗ್ತೀರಾ ನೀವು. ಇವ್ರ ಅಪ್ಪ ಅವನಲ್ಲ, ಇವ್ರ ಅಪ್ಪನಂತ ದೊಡ್ಡ ಡೌನ್ ನನ್ ಮಗ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ನಿಮ್ಮ ಮಾವದಿರು ನೆನಪಾಯ್ತಾರೆ, ದೊಡ್ಡ ಡೌನ್ ನನ್ ಮಕ್ಳು.
ಏ ಅಕ್ಕ, ಹೆಣ್ಮಕ್ಳ ಬಗ್ಗೆ ಮಾತಾಡೋದು ಪರವಾಗಿಲ್ಲ ಕಣಕ್ಕ, ಈ ಅಪ್ಪಂದಿರ ಬಗ್ಗೆ ಎಲ್ಲ ಮಾತಾಡೋದು.
ಏ ನಿಮ್ಮಪ್ಪ ದೊಡ್ಡ ಕುಳ್ಳನ ಮಗ.
ಯಾಕೋ
ಅಣ್ಣ ಮದುವೆ ಬಂದಿದ್ರು, ಏನ್ ಕೋಟ್ ಹಾಕೊಂಡು ಓಡಾಡ್ತಾವ್ನೆ. ಎಂತ ಡೌನ್ ನನ್ ಮಗ ಗೊತ್ತಣ್ಣ, ಮದುವೆ ಮನೇಲೆ ಶುರು ಮಾಡ್ಕೊಂಡ್ಬಿಟ್ಟಿದ.
ಏನು ಏನು ಅಂತ ಡವ್ವು?
ಅಳಿ ಅಂದ್ರೆ ನನ್ನ ಮಗಳನ್ನ ನಾನು ರಾಣಿ ಸಾಕಂಗ್ ಸಾಕಿನಿ,
ಹೌದು, ರಾಣಿ ತಕ್ಕ ಸಾಕಿದ್ ನಮ್ಮಪ್ಪ.
ನಮ್ಮನ್ನೇ ನಂದಿ ಸಾಕಂಗ್ ಸಾಕಿದ್ರ, ನಮ್ಮನ್ನು ಹುಲಿ ಸಾಕಂಗೆ ಸಾಕಿತ್ತು. ನೀನ್ ಮದುವೆ ಆದ್ಮೇಲೆ ನಾಯಿ ಆಗಿದ್ ನಾನು.
ಸೇಮ್ ನೋಡು, ಏ ಸೇಮ್ ನಾಯ ಮಕ ಮಕನ ಇದು.
ಏಯ್
ನಾಯಿ ದಿನ ಮುಟ್ಟಕ್ಕಿರಲ್ಲ ನೋಡ್ತಾರೆ.
ಅಯ್ಯೋ ನಿನ್ನ ಮುಖ ಮಾತ್ರ ಬಹಳ ಚೆನ್ನಾಗಿದೆ.
ಏ ಹೆಣ್ಮಕ್ಳು ಮೇಕಪ್ ಬಗ್ಗೆ, ಫೇಸ್ ಬಗ್ಗೆ, ಬ್ಯೂಟಿ ಬಗ್ಗೆ ಎಲ್ಲ ಮಾತಾಡಬೇಡ ಅಮ್ಮ ನೀನು, ಪ್ಲೀಸ್.
ಆಯ್ತಪ್ಪ, ಗಂಡು ಮಕ್ಳು ಹೆಣ್ಣು ಮಕ್ಳು ಮೇಕಪ್ ಬಗ್ಗೆ ಮಾತಾಡಲ್ಲ.
ಮಾತಾಡ್ಕೂಡ್ದು.
ಹೆಣ್ಣು ಅಂದ್ರೇನೆ ಸೌಂದರ್ಯ. ಆ ದೇವರೇ ನಿಮ್ಮನ್ನ ಅಂದವಾಗಿ ಉಡ್ಸ್ಬಿಟ್ಟವನೆ, ನೀವೇ ಬ್ಯೂಟಿ.
ಹಾ ಹೌದು, ಕರೆಕ್ಟ್,
ಏನೋ ಫ್ಲವರ್ಗೆಲ್ಲ ಹೋಲಿಸ್ತಾರೆ, ಆದ್ರೂ ಬ್ಯೂಟಿ ಪಾರ್ಲರ್ಗೆ ಹೋಯ್ತಿರಿ,
ಹೌದು ಹೌದು.
ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರಿ, ಕಣ್ಣು ಬರಿ ಇಸ್ಕತ್ತೀರಿ, ಉಪ್ಪು ಬರಿ ಇಸ್ಕತ್ತೀರಿ, ಮೂಗ್ ಬರಿ ಇಸ್ಕತ್ತೀರಿ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಹಾಕ್ಬಿಟ್ಟು ತಗತ್ತೀರಿ. ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಬ್ಯೂಟಿ ಪಾರ್ಲರ್ ಅವ್ರ ಮೇಲೂ ನಂಬಿಕೆ ಇಲ್ಲ. ನೋಡ್ ನಮ್ ಕ್ಯಾಮ್ರಾಮನ್ ಅಣ್ಣ ಹೆಂಗವನೆ, ಬೆಳಗ್ಗೆ ಎದ್ದು ಲೈ ಬೈ ಸೋಪ ಲಕ್ ಸೋಪಲ್ಲ ಒಂದ್ಸತಿ ಮಕ ತೊಳ್ದಿರೋದು, ಹಂಗೆ ಹೊಳಿತಾವನೆ.
ಓ ಅಕ್ಕ, ಈ ಶಾರುಖ್ ಖಾನ್ ಮುಖಗಳನ್ನ ನೋಡಿದೀನಿ ಕನಕ. ಈ ಶಾರುಖ್ ಖಾನ್ ಮುಖಗಳಿಗೆ ಸುಮಾರಾಗಿರೋ ಹುಡುಗಿರ್ನ ಯಾರಾದ್ರೂ ಒಪ್ಬಿಡ್ತಾರ ಅಕ್ಕ? ಅವಳು ನೋಡಕ್ಕೆ ಸಖತ್ತಾಗೇ ಇರ್ಬೇಕು, ಫಿಗರ್ ಇರ್ಬೇಕು, ಕಲರ್ ಇರ್ಬೇಕು.
ಸಾಕಾದಾಗೆ ಇರ್ಬೇಕು, ಸುಮಾರಾಗೆ ಇರ್ಬೇಕು.
ಹೌದು ಹೌದು, ಇಲ್ಲಾಂದ್ರೆ ಒಪ್ಪಲ್ಲ ನೀವು.
ನೀ ಆ ತರ ಒಪ್ತಾರೆ ಹುಡುಗರು ಅನ್ನೋದೇ ಆಗಿದ್ದಿದ್ರೆ ನಾನ್ಯಾಕೆ ನಿನ್ ಮದುವೆ ಆಯ್ತಾ?
ಹ್ಮ್
ಸಾಕಾಗಿರೋ
ನೀ ತಾಕತ್ತಿದ್ರೆ ಸಖತ್ತಾಗಿರೋ ಹುಡುಗಿರ್ ಲೈನ್ ನೋಡಿ ನೋಡ.
ಬೇಡ, ನಾನು ಒಂದ್ಸತಿ ಬಾವಿಗೆ ಬಿದ್ದೆ ಬದುಕ್ ಸಾಕಾಗ್ತಾ ಇಲ್ಲ, ಇನ್ನೊಂದ್ಸತಿ ಯಾಕೆ ಬಿಡ್ಲಿ? ಏನ್ ನಿಮ್ಮಮ್ಮ ಫೋನ್ ಮಾಡ್ತಾರ?
ಈಗ ಇಷ್ಟೊತ್ತು ಮಾತಾಡಿದೆಲ್ಲ ಊಫಿ.
ಹಾ
ಈಗ ನಿಜ ಒಂದ್ ಪ್ರಶ್ನೆ ಕೇಳ್ತೀನಿ, ಅಣ್ಣನೇ ಸಾಕ್ಷಿ.
ಹಾ ಹೇಳು.
ನಿನಗೆ ನಾನಂದ್ರೆ ನಿಜ ಹೇಳ್ಬೇಕು, ಇಷ್ಟನ ಇಲ್ವಾ?
ಹಾ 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 ಚೂರು ಇಷ್ಟ ಇಲ್ಲ.
ಏನ ಏ
ಅಸಹ್ಯ. ಏನು?
ಗೋವಿಂದ.
ಕನ್ನಡದ ಒಂದು ಹಾಡನ್ನು ಹಾಡುವ ಮುಖೇನ ನನ್ನ ಹುಟ್ಟುಹಬ್ಬ ಕೇಕ್ ಅನ್ನು ತಂದಿದ್ದಾರೆ. ಇದು ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಕೂಡ ಭಾವಿಸ್ತೇನೆ. ಬೆಂಗಳೂರೇ ಚಂದ, ಮಂಗಳೂರೇ ಹಂದ, ಮೈಸೂರು ಬೃಂದಾವನ. ಬೆಂಗಳೂರೇ ಚಂದ, ಮಂಗಳೂರೇ ಹಂದ, ಮೈಸೂರು ಬೃಂದಾವನ. ಸಾಹಿತ್ಯ ಕಲೆಯ ಸಂಸ್ಕೃತಿಯ ನೆಲೆಯ, ಸಾಹಿತ್ಯ ಕಲೆಯ ಸಂಸ್ಕೃತಿಯ ನೆಲೆಯ, ಅಗರವೋ ನಮ್ಮ ನೆಲವು, ಅಗರವೋ ನಮ್ಮ ನೆಲವು.